ಏನ್ ಅಪ್ಡೇಟ್ ಸರ್? ಯಾವಾಗ ಮುಗೀತದೆ ಸರ್? ಬಿಜೆಪಿ ಅವರು ನಿಮ್ನ ಹೇಳ್ತಿದ್ದಾರೆ, ಫೋಟೋ ಶೂಟ್ ಮಾಡಕ್ ಹೋಗಿದ್ರು ಅಂತ ಹೇಳಿದ್ದಾರೆ.
ಬಿಜೆಪಿ ಇರೋದೇ ಟೀಕೆ ಮಾಡಕ್ಕೆ. ಬಿಜೆಪಿ ಅವ್ರಿಗೆ ಬೇರೆ ಏನ್ ಕೆಲಸ ಇದೆ? ಹಂಗಾರೆ ಹಿಂದೆ ಚೀಫ್ ಮಿನಿಸ್ಟರ್ಗಳೆಲ್ಲ ಪ್ರದರ್ಶನ ಮಾಡ್ತಾ ಇದ್ರು, ಬೊಮ್ಮಾಯಿ, ಯಡಿಯೂರಪ್ಪ ಎಲ್ಲರೂ ಕೂಡ ನಗರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು. ಅವರು ಫೋಟೋ ಶೂಟ್ ಹೋಗ್ತಾ ಇದ್ರ? ಇವರು ಗಾಡಿಲಿ ಕೂತ್ಕೊಂಡು ಹೋಗ್ತಾ ಇದ್ರಲ್ಲ ಅಶೋಕ್ ಅವರೆಲ್ಲ. ನಮ್ ಡ್ಯೂಟಿ ನಾವು ಮಾಡ್ತಾ ಇದೀವಿ. ನಾವು ಕ್ವಾಲಿಟಿ ಚೆನ್ನಾಗಿದ್ಯಾ, 30 ವರ್ಷಕ್ಕಿದ್ಯಾ, ಇದು ಬಹಳ ದೊಡ್ಡ ಪ್ರಾಜೆಕ್ಟು. ಈಗ 150 ಕಿಲೋಮೀಟರ್ ತಗೊಂಡಿದ್ದೀವಿ, 1700 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ. ಮಿಕ್ಕಿದ್ದು ಇನ್ ಮುಂದಕ್ಕೂ ಕೂಡ ದೊಡ್ಡದಾಗಿ ತಗೊಳ್ಬೇಕು ಅಂತಿದ್ದೀವಿ. ಆ ದೃಷ್ಟಿಯಿಂದ ಎಲ್ಲೆಲ್ಲಾಗಿದೆ, ಏನು ಎತ್ತ, ನಮ್ಮ MLA satisfaction ಏನಿದೆ, ಇದೆಲ್ಲ ಕೂಡ ಚರ್ಚೆ ಮಾಡಿ ನೋಡ್ಕೊಂಡು ಬಂದಿದ್ದೀನಿ. ಇನ್ನ ಈಗ ಹೊಸದಾಗೆ ಕೆಲವು ವರ್ಕ್ ಆರ್ಡರ್ಸ್ ಇಶ್ಯೂ ಆಗಿಲ್ಲ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಕೆಲವೆಲ್ಲ ಭೂಮಿ ಪೂಜೆನ ಸುಮಾರು 600-700 ಕೋಟಿ ರೂಪಾಯಿದು ಭೂಮಿ ಪೂಜೆ ಕೂಡ ಈಗ ಬೆಂಗಳೂರು ನಗರದ ರೋಡ್ಸ್ಗೆ ಮಾಡ್ತಾ ಇದೀವಿ. ಟೈಮ್ ಲೈನ್ ಅಲ್ಲಿ ಕೆಲಸ ಆಗ್ಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಸರ್, ಇದು ಕೆ ರೈಡ್ ಪ್ರಾಜೆಕ್ಟ್ ಅಶ್ವಿನಿ ವೈಷ್ಣವ್ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಬೆಂಗಳೂರಿಗೆ ಬಂದು. ಕೆಲವೊಂದು ಪ್ರಾಜೆಕ್ಟ್ಗಳು ಸರಿಯಾಗಿ ಆಗ್ತಾ ಇಲ್ಲ, ಟೆಕ್ನೋಕ್ರಾಟ್ಸ್ ಬೇಕು, ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಬೇಕು, ಟೆಂಡರ್ ಫೇಲ್ ಆಗ್ತಾ ಇದೆ, ಅರ್ಬನ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಮಾತಾಡಿದ್ರು ಸರ್.
ನೋಡೋಣ, ಅವ್ರು ಏನ್ ಹೇಳಿದಾರೆ ಇನ್ನ ನಮ್ಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ನೋಡೋಣ ಅದೇನ್ ಹೇಳ್ತಾರೆ. ಏನಾದ್ರು ಒಳ್ಳೆ ಸಲಹೆ ಇದ್ರೆ ನೋಡೋಣ, ಬಟ್ ರಾಜಕಾರಣ ಇದ್ರೆ ಅದಕ್ಕೆಲ್ಲ ನಾವು ನೆಗ್ಲೆಕ್ಟ್.